ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಿನ್ನೆ ಒಂದು ನಾವು ವಿಡಿಯೋ ಒಳಗೆ ಬ್ಯಾಕ್ ಪಾರ್ಟನ್ನು ಕಲ್ತ್ವಿ. ಮೆಜರ್ಮೆಂಟನ್ನು ತೊಗೊಂಡು ನಾವು ಯಾವ ರೀತಿ ಸ್ಟಿಚ್ ಮಾಡೋದು ಹೇಳ್ಕೊಡ್ರಿ ಅಂತ ಹೇಳಿದ್ರು. ನಿನ್ನೆ ಎಲ್ಲ ಕಂಪ್ಲೀಟಾಗಿ ಬ್ಯಾಕ್ ಸೈಡಿನ ಪಾರ್ಟ್ ಅಂತೂ ಕಂಪ್ಲೀಟ್ ಮಾಡಿದ್ವಿ. ಇವತ್ತು ನಾವು ಬ್ಯಾಕ್ ಪಾರ್ಟನ್ನು ಕಟ್ ಮಾಡಿಕೊಂಡು ಫ್ರಂಟ್ಗೆ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಬ್ಲೌಸ್ ಪೀಸನ್ನು ಕಟ್ ಮಾಡಿಲ್ಲ, ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ ಪೇಪರ್ನ ಕಟ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಳ್ರಿ, ಕಟ್ ಮಾಡಿಕೊಂಡು ಈ ಕಡೆ ಪಾರ್ಟ್ಗೆ ಹಾಕ್ರಿ. ಸೊ ನೋಡ್ಬೋದು ನೀವು, ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ ನಾನು ಪೇಪರ್ನ ಕಟ್ ಮಾಡ್ಕೊಂಡಿನಿ. ಅಂದ್ರೆ ಈ ರೀತಿ ಹಾಕೋದ್ರಿಂದ ನಮ್ಗೆ ಭಾಳ ಜಾಗ ಉಳೀತದ ಅಷ್ಟೆ. ಈಗ ನಮ್ಗೆ ಹೆಂಗೆ ಶೋಲ್ಡರ್ ಏನು ಬಂದದಲ್ಲ, ಅದೇ ರೀತಿನ ನಾವು ಆರ್ಮ್ ಹೋಲ್ ಮತ್ತು ಶೋಲ್ಡರ್ನ ಕರೆಕ್ಟ್ ಒಂದು ಅಳತೆನ ತೊಗೊಂಬಿಡೋಣ. ಇದರಲ್ಲಿ ಏನು ಚೇಂಜಸ್ ಬರೋದಿಲ್ಲ. ಇನ್ನು ಕೆಳಗಡೆ ಲೆಂತ್ ಏನದಲ್ಲ, ಅದ್ರದ್ದೊಂದು ಲೈನನ್ನು ಎಳ್ಕೊಂಬಿಡ್ರಿ. ನಂತರ ಒಂದು ಅರ್ಧ ಇಂಚಿಗೆ ನಾವು ಮಾರ್ಜಿನ ತೊಗೊಂಡು ಅಲ್ಲಿಂದ ಕೌಂಟ್ ಮಾಡೋಣ. ಮೊದಲು ನಾವು ಬ್ಯಾಕ್ ಸೈಡಿನ ಪಾರ್ಟ್ 14ಕ್ಕೆ ಬಂದಿತ್ತು, ಅಲ್ಲಿಂದ 14ಕ್ಕೆ ಫಸ್ಟ್ ನಾವು ಒಂದು ಮಾರ್ಕ್ನ ಹಾಕೋಣ. ಇದು ಯಾಕೆ ಅಂದರೆ ಬಿಗಿನರ್ಸ್ ಎಲ್ಲ ನೀವು ಕಲಿಬೇಕು. 14 ಬಂದಿತ್ತು, ಸೊ ಇದರಿಂದ ನಾವು ಮೇಲ್ಗಡೆ ಎಷ್ಟು ತೊಗೊಳ್ಬೇಕು, ಎಷ್ಟು ಜಾಸ್ತಿ ಮಾಡಬೇಕು ಅನ್ನೋದು ಹೇಳ್ಕೊಡ್ತೀನಿ. ಈಗ 14ರಿಂದ ನಾವು ಎಷ್ಟನ್ನು ಕೌಂಟ್ ಮಾಡೋಣ ನೋಡೋಣ. ಮೇಲಿಂದ ಹಿಡಿದು 12.5 ನಮ್ಮ ಒಂದು ಶೋಲ್ಡರಿಂದ ಕ್ರಾಸ್ ಬೆಲ್ಟ್ವರೆಗೂ 12.5 ಬರ್ಲಿಕ್ಕತ್ತದ. ಇಲ್ಲಿಂದ ನಾವು 3ನ್ನು ಕೌಂಟ್ ಮಾಡಿ ನಾವು ಕ್ರಾಸ್ ಬೆಲ್ಟನ್ನು ಹಾಕ್ಕೊಳ್ಬೋದು. ಈಗ ನಾನು 12.5ಗೆ ಒಂದು ಅರ್ಧ ಇಂಚು ಮೇಲೆ ಒಂದಿಷ್ಟು ಮಾರ್ಕ್ನ ಹಾಕ್ಕೊಳ್ತೀನಿ. ನೀವು ಆ ರೀತಿಯೂ ಕೂಡ ಇಲ್ಲಿ ಉಕ್ಸ್ ಪಟ್ಟಿ ಹತ್ರ ಸ್ವಲ್ಪ ಮೇಲೆ ಒಂದು ಅರ್ಧ ಇಂಚನ್ನು ಮೇಲೆ ತೊಗೋಣ. ಇನ್ನು ಇಲ್ಲಿ 1 ಇಂಚು 1 ಇಂಚು ಅಂತ ಹೇಳಿ ನಾನು ಟಕ್ಸ್ ಹಾಕೋದನ್ನು ಲಾಸ್ಟ್ ಒಂದು ವಿಡಿಯೋ ಒಳಗೆ ತೋರಿಸ್ಕೊಟ್ಟಿನಿ. ಆ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡ್ಕೊಳ್ರಿ. ನಂತರ ಟಕ್ಸ್ ಕಂಪ್ಲೀಟ್ ಆದಮೇಲೆ ನಾವು ಇದನ್ನು ಕರೆಕ್ಟಾಗಿ ಎದೆಯ ಒಂದು ಸುತ್ತಳತೆ ಬಿಟ್ಟು ಕೆಳಗಡೆ ನಮ್ಮ ಒಂದು ಕ್ರಾಸ್ ಬೆಲ್ಟ್ವರೆಗೂ ಒಂದು ಲೈನ್ ಏನು ಬರ್ತದಲ್ಲ, ಅಲ್ಲಿ 4 ಭಾಗವಾಗಿ ನೋಡಿದಾಗ 6.5 ಸೈಜ್ ಅದ. ಅಂದರೆ 25ರ ಒಂದು 4ನೇ ಭಾಗ 6.5 ಸೈಜ್. ಇಲ್ಲಿ ಫಸ್ಟ್ ನಾವು ಮರ್ತೋದೆ ನಿಮ್ಗೆ ಹೇಳಲಿಕ್ಕೆ, ಒಂದು ಅರ್ಧ ಇಂಚು ಇಲ್ಲಿ ನಾವು ತೊಗೊಳ್ಳೇಬೇಕಾಗ್ತದೆ ಎಕ್ಸ್ಟ್ರಾ. ಅಲ್ಲಿಂದ ಕೌಂಟ್ ಮಾಡ್ಕೊಳ್ಳೋಣ. ಇಲ್ಲಿಂದ 4, ಇಲ್ಲಿಂದ ಕರೆಕ್ಟಾಗಿ 2.75 ಬರ್ಲಿಕ್ಕತ್ತದ. ಸೊ ಅಲ್ಲಿಂದನೇ 2.75ರಿಂದ ಹಿಡಿದು ಆ ಕಡೆ 6 ಬರೋವರೆಗೂ ನಾವು ಒಂದು ಮಾರ್ಕನ್ನು ಹಾಕೋಣ. ನೀವು ಹಿಂಗೆ ಹಾಕೊಳ್ಳೋದ್ರಿಂದ ಯಾವುದೋ ಕನ್ಫ್ಯೂಸ್ ಇರೋದಿಲ್ಲ. ಒಂದು ಅರ್ಧ ಇಂಚು ನಾನು ಅಲ್ಲಿಂದ ತೊಗೊಳ್ತೇನೆ ಎಕ್ಸ್ಟ್ರಾ, ಯಾಕಂದರೆ ಮೇಲ್ಗಡೆ 1 ಇಂಚನ್ನು ನಾವು ಎಕ್ಸ್ಟ್ರಾ ತೊಗೊಂಡಿದ್ದೀವಿ. ಮೆಜರ್ಮೆಂಟ್ ತೊಗೊಂಡಾಗ 1 ಇಂಚ್ ಎಕ್ಸ್ಟ್ರಾ ಬರ್ತದ ಅಂತ ಹೇಳಿದ್ದೀನಿ. ಇಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇನ್ನು ಮಾರ್ಜಿನ್ ಅಂತ ಹೇಳಿ 2 ಇಂಚು. ಇಲ್ಲಿ ಬೇಕಿದ್ರೆ ನೀವು ಒಂದು ಅರ್ಧ ಇಂಚನ್ನು ಮೇಲ್ಗಡೆ ತೊಗೊಳ್ಬೋದು. ಇನ್ನು ಇಲ್ಲಿ ಸೆಂಟರ್ ಪಾಯಿಂಟಿಗೆ ನಾವು ಡೌನನ್ನು ತೊಗೊಳ್ಳೋಣ. ಈ ರೀತಿ ತೊಗೊಳ್ಳೋದ್ರಿಂದ ನಿಮಗೂ ಕೂಡ ಈಸಿ ಆಗ್ತದೆ, ನಾವು ಎಲ್ಲಿ ಟರ್ನ ಮಾಡ್ಕೊಳ್ಬೇಕು ಏನು ಅನ್ನೋದು ಕೂಡ ತಿಳಿತದೆ. ಇದು ಏನಂದರೆ ಬಾಡಿ ಮೆಜರ್ಮೆಂಟನ್ನು ಕೊಟ್ಟಾಗ ಹೆಂಗೆ ನಾವು ಓನಾಗಿ ಸ್ಟಿಚ್ ಮಾಡೋದು ಅಂತ ಕೇಳ್ತಿರಲ್ಲ, ಅವ್ರಿಗೆ ಒಂದು ಸೂಪರ್ ಆಗಿರೋ ವಿಡಿಯೋ ಅಂತಲೇ ಹೇಳ್ಬೋದು. ಇನ್ನು ಕೆಳಗಡೆ ನಾವು ಅಲ್ಲೇ ಉಳಿದಿರುವಂಥ ಬಟ್ಟೆನ ಕಟ್ ಮಾಡ್ಕೊಳ್ಳೋದು ಬೇಡ, ಯಾಕಂದ್ರೆ ಆ ರೀತಿ ಮಾಡ್ಕೊಂಡ್ವಿ ಅಂತಂದರೆ ಎಲ್ಲ ರಾಂಗ್ ಬರ್ತದೆ. ಸೊ ಆ ರೀತಿ ನಾನು ಭಾಳ ಜನ ನೋಡೇನಿ ಹಂಗೆ ಕಟ್ ಮಾಡ್ಕೊಳ್ತಾರೆ, ಬಟ್ ಆ ರೀತಿ ಕಟ್ ಮಾಡ್ಕೊಳ್ಳೇಬಾರ್ದು. ಅವ್ರು ಹೆಂಗೆ ಮಾಡ್ಲಿಕ್ಕತ್ತಾರ, ಎಲ್ಲಿ ತಪ್ಪು ಮಾಡ್ತಾರೆ ನೋಡ್ರಿ. ಹಿಂಗೆ ಒಂದು ಲೈನನ್ನು ಹಾಕ್ಕೊಂಡು ಉಳಿದಿರುವಂಥ ಬಟ್ಟೆನ ತೊಗೊಂಡು ಅವರು ಕೆಳಗಡೆ ಕ್ರಾಸ್ ಬೆಲ್ಟನ್ನು ಸ್ಟಿಚ್ ಮಾಡಿಬಿಡ್ತಾರೆ.
ಇಲ್ಲಿ ಬರ್ಲಿಕ್ಕತ್ತಿರೋಂಥ ಬಟ್ಟೆ ನಮ್ಗೆ 3 ಇಂಚ್ ಬರ್ಲಿಕ್ಕತ್ತದ. ಸೊ ಇಲ್ಲೇ ಸ್ವಲ್ಪ ಡೌನ್ ಮಾಡ್ತಾರೆ, ಈ ರೀತಿ ತೊಗೊಳ್ತಾರೆ. ಬಟ್ ಈ ರೀತಿ ತೊಗೊಳ್ಳೋದನ್ನ ಆ್ಯಕ್ಚುಲಿ ರಾಂಗ್ ಅದ ಅದು. ಈಗ ಇಲ್ಲಿ ಡೌನ್ಗೆ ಉಳಿದಿರೋಂಥ ಬಟ್ಟೆನ ನಾನು ಹೆಂಗೆ ಹಾಕಬೇಕು ಅಂತ ಹೇಳಿ ಪೇಪರ್ ಒಳಗೆ ತೋರಿಸ್ಕೊಡ್ತೀನಿ ಈಗ ಬರ್ರಿ. ಯಾಕಂದ್ರೆ ನನಗಿದು ಬಟ್ಟೆ ಆ್ಯಕ್ಚುಲಿ ನಾನು ಜಸ್ಟ್ ನಿಮ್ಗೆ ತೋರಿಸ್ಲಿಕ್ಕಂತ ಹೇಳಿ ತೊಗೊಂಡಿರೋದು, ನಾನು ಬಟ್ಟೆನ ಕಟ್ ಮಾಡೋದಿಲ್ಲ. ಪೇಪರ್ ಒಳಗೆ ನಿಮ್ಗೆ ಗ್ರಾಸ್ ಬೆಲ್ಟನ್ನು ಎಲ್ಲಿ ಮತ್ತು ಹೆಂಗೆ ಕಟ್ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಈಗ ಪೇಪರ್ ಬ್ಯಾಕ್ ಪಾರ್ಟ್ ಮತ್ತು ಫ್ರಂಟ್ ಪಾರ್ಟನ್ನು ಹಾಕ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಎಲ್ಲಿ ಎಕ್ಸ್ಟ್ರಾ ಕೆಳಗಡೆ ಎಷ್ಟು ಬಂದದ ಬ್ಯಾಕ್ ಪಾರ್ಟ್ ನಾನು ಫೋಲ್ಡನ್ನು ಮಾಡೀನಿ. ಫೋಲ್ಡ್ ಮಾಡಿದರೂ ಕೂಡ ಎಕ್ಸ್ಟ್ರಾ 1 ಇಂಚ್ ನಮ್ಗೆ ಇಲ್ಲಿ ಕೆಳಗಡೆ ಕಾಣಿಸ್ಲಿಕ್ಕತ್ತದ. ಕೆಳಗಡೆ ನಮ್ಗೆ ಕ್ರಾಸ್ ಬೆಲ್ಟಿಗೆ ಬೇಕಾಗ್ತದೆ. ಈಗ ಇದನ್ನ ಫೋಲ್ಡ್ ಮಾಡಿದಾಗ ಬಟ್ಟೆಯಲ್ಲಿ ನಾವು ಕೆಳಗಡೆ ಒಂದು 3.5 ಇಂಚಷ್ಟು ಕ್ರಾಸ್ ಬೆಲ್ಟ್ ನಾವು ಹೆಚ್ಚಾಗಿ ಮುಂದ್ಗಡೆ 3.5, ಹಿಂದ್ಗಡೆ 3ಕ್ಕೆ ತೊಗೊಂಡು ಇದನ್ನು ನಾವು ಕ್ರಾಸ್ ಮಾಡ್ಕೊಂಡ್ಬಿಟ್ರೆ ಮುಗಿದೋಯ್ತು ಕಂಪ್ಲೀಟಾಗಿ ಫ್ರಂಟು ಬ್ಯಾಕು. ಇವಾಗ ನಮ್ಗೆ ಕ್ರಾಸ್ ಬೆಲ್ಟ್ ಕೂಡ ಸಿಕ್ತು. ಈಗ ಬರ್ರಿ ನಾವು ಸ್ಲೀವ್ಸ್ಗೆ ಹೋಗೋಣ. ಸ್ಲೀವ್ಸ್ ಹಾಕೋದಕ್ಕೋಸ್ಕರ ಇನ್ನು ಕೆಳಗಡೆ ಬ್ಯಾಕ್ ಹಾಕಿದ್ದೀವಿ, ಫ್ರಂಟ್ ಮುಂದ್ಗಡೆ ಹಾಕಿದ್ದೀವಿ ನಾವು. ಇನ್ನು ಮೇಲ್ಗಡೆ ಉಳಿದಿರುವಂಥ ಬಟ್ಟೆಯಲ್ಲೇ ನಾವು ಸ್ಲೀವ್ಸ್ ತೊಗೊಳ್ಳೋಣ. ಈಗ ನಾನು ಅದನ್ನು 4 ಭಾಗವಾಗಿ ಮಡ್ಚ್ಕೊಂಡು ಇಷ್ಟ ಉಳ್ದದ ಇದನ್ನು ಸ್ಲೀವ್ಸ್ಗೆ ಹೆಂಗೆ ಹಾಕೋದು ಅಂತ ಹೇಳಿ ತೋರಿಸ್ತೀನಿ. ಇಲ್ಲಿ ಉಳಿದಿರುವಂಥ ಬಟ್ಟೆ ನಮ್ಗೆ 8 ಇಂಚು ಬಂದದ. ಸೊ 8 ಇಂಚಿಗೆ ನಾವು ತೊಗೊಳೋಣ. 1 ಇಂಚು ನಮ್ಗೆ ಫೋಲ್ಡ್ ಮಾಡಲಿಕ್ಕೆ ಬೇಕು. ಇದು ವಿತೌಟ್ ಲೈನಿಂಗ್, ಇದು ವಿತ್ ಲೈನಿಂಗ್ ಅಲ್ಲ. ಲೈನಿಂಗ್ ಇಲ್ಲದೆ ಇದ್ದಾಗ 1 ಇಂಚು ಎಕ್ಸ್ಟ್ರಾ ತೊಗೊಳ್ಳೇಬೇಕು. ಡೌನಿಂಗ್ ನಾನಿಲ್ಲಿ 3.5ನ ತೊಗೊಳ್ತೀನಿ. ಅಲ್ಲಿಂದ ಹಿಡಿದು ಇವರ ಒಂದು ಆರ್ಮ್ ಹೋಲ್ ಫಿಟ್ಟಿಂಗು 3.5 ಬಂದಿತ್ತು. ಹಾಗಾಗಿ ಅದರ ಒಂದು ಅರ್ಧ ಭಾಗವಾಗಿ ತೊಗೊಂಡಾಗ ನಾವು 6.5ಗೆ ನಾನಿಲ್ಲಿ ತೊಗೊಳ್ತೀನಿ. 6.5ಯಿಂದ ಹಿಡಿದು ನಾವು ಈ ರೀತಿ ಸ್ವಲ್ಪ ಶೇಪನ್ನು ತೊಗೊಂಡ್ವಿ ಅಂತಂದ್ರೆ ನಿಮ್ಗೆ ಶೇಪ್ನ ಯಾವ ರೀತಿ ಕೊಡಬೇಕು ಅಂತ ಹೇಳಿ ಹಿಂದೆ ಒಂದು ವಿಡಿಯೋ ಒಳಗೂ ತಿಳಿಸ್ಕೊಟ್ಟೀನಿ. ಇದನ್ನು ಮಿಡ್ಲ್ ಪಾಯಿಂಟಾಗಿ ನೀವು ಒಂದು ಮಾರ್ಕ್ನ ಹಾಕ್ಕೊಂಡು ಅದರಿಂದ ಒಂದು ಅರ್ಧ ಇಂಚಿಗೆ ಜಸ್ಟ್ ಹಿಂಗೆ ಡೌನ್ ಹೋದ್ರಿ ಅಂದ್ರೆ ಇಲ್ಲಿನೂ ಬಟ್ಟೆ ನಮ್ಗೆ ಕಡಿಮೆ ಬೀಳ್ತದೆ. ಸೊ ನೀವು ಜಾಯಿಂಟ್ ಮಾಡ್ಕೊಳ್ಬೇಕಾಗ್ತದೆ. ಹೆಚ್ಚಾಗಿ ನಮ್ಗೆ ಕೈ ಒಳಗೆ ಕೊಟ್ಟಿರುವಂಥ ಬ್ಲೌಸ್ ಪೀಸಿಂದ ಇದು ಬರೀ ಅಟ್ಯಾಚ್ ಬೀಳ್ತದೆ ಹೆಚ್ಚಾಗಿ. ಇನ್ನು ಇಲ್ಲಿ ನಮ್ಗೆ ಕೆಳಗಡೆ ತೋಳ 5 ಇಂಚು, ಇನ್ನು ಎಕ್ಸ್ಟ್ರಾ ಮಾರ್ಜಿನ್ 2 ಇಂಚನ್ನು ತೊಗೊಳ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಮತ್ತೆ ಮೀಟ್ ಆಗೋಣ. ಎಲ್ರಿಗೂ ಬಾಯ್.